ಮಳೆ ಹೊಳೆಯಿಂದಾಗಿ ಕಲಬುರಗಿ ಜಿಲ್ಲೆಯ ಸಾವಿರಾರು ರೈತ ಕುಟುಂಬಗಳಿಂದು ಬೀದಿಗೆ ಬಿದ್ದಿರುವಾಗ ಹಾನಿಯ ಸಮೀಕ್ಷೆ ಎಂದು ಕಾಲಹರಣ ಮಾಡದೆ ಮಹಾರಾಷ್ಟ್ರ ಸರ್ಕಾರದ ಮಾದರಿ ಮೊದಲು ಪರಿಹಾರ ಬಿಡುಗಡೆ ಮಾಡಬೇಕೆಂದು ಕಲಬುರಗಿ ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಆಗ್ರಹಿಸಿದ್ದಾರೆ. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ವೈಮಾನಿಕ ಸಮೀಕ್ಷೆ ನಡೆಸಿ ಹದಿನೈದು ದಿನ ಕಳೆದರೂ ಇನ್ನೂವರೆಗೂ ಪರಿಹಾರ ಬಿಡುಗಡೆ ಮಾಡಿಲ್ಲ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಎಲ್ಲರ ಹೊಲಗದ್ದೆ ಹಾನಿಯಾಗಿದೆ. ಹೀಗಿರುವಾಗ ಸಮೀಕ್ಷೆ ಬೇಕಾ? ಪರಿಹಾರ ಕೊಟ್ಟು ನಂತರ ಸಮೀಕ್ಷೆ ಮಾಡಿಕೊಳ್ಳಿ. ಆಗಸ್ಟ್ನಲ್ಲಿ ಶುರುವಾದ ವರುಣನಾರ್ಭಟಕ್ಕೆ ಒಂದು ಸುತ್ತು ರೈತರ ಬೆಳೆ ಹಾಳಾದರೆ ಸೆಪ್ಟೆಂಬರ್ ನವರಾತ್ರಿ ನೆರರಾತ್ರಿಯಿಂದಾಗಿ ರೈತನ ಬೆಳೆ ಎರಡನೇ ಸುತ್ತಿನಲ್ಲಿ ಹಾಳಾಗಿ ಆತ ಮರುಗುವಂತಾಗಿದೆ. ಎಕರೆಗೆ ಸರಾಸರಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ವೆಚ್ಚ ಮಾಡಿ ಬಿತ್ತಿದ ರೈತರ ಬೆಳೆ ಎರಡು ಸುತ್ತಲ್ಲಿ ನಾಶವಾಗಿದ್ದರಿಂದ ಹಣವಿಲ್ಲದಂತಾಗಿದೆ. ರೈತರು ಬೀದಿಗೆ ಬಿದ್ದಿದ್ದಾರೆ. ಅದರಲ್ಲೂ ಸಣ್ಣ, ಅತಿ ಸಣ್ಣ ರೈತ ಕುಟುಂಬಗಳಂತೂ ಮುಂದಿನೆಂದು ಹೌಹಾರಿದ್ದು ಸಾವಿನ ಮನೆ ದಾರಿ ಹಿಡಿಯುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲರ ಗಮನ ಅಲ್ಲಿಗೆ ಹೋಗ್ಬೇಕು, ಬೇರೆ ರೈತರ ಕಡೆ ಗಮನವನ್ನು ಡೈವರ್ಟ್ ಮಾಡೋದಕ್ಕೆ ಇವು ಕೆಲಸಗಳು ಮಾಡ್ತಾ ಇದ್ದಾರಂತೆ ನನ್ನ ಮೇಲ್ಮಟ್ಟಿಗೆ ಕಾಣ್ತಾ ಇದೆ.
ಬಿ ಪಿ ಎಲ್
ಇವತ್ತು ಬಿ ಪಿ ಎಲ್ದು ತಾವು ನೋಡ್ತಾ ಇದ್ದೀರಿ, ಅದನ್ನು ಕೂಡ ಎಷ್ಟು ಇವತ್ತ ನಾಲ್ಕು ಲಕ್ಷ ಎಂಟು ಸಾವಿರ B P L ಕಾರ್ಡ್ಗಳಿಗೂ ಕೂಡ ಇವತ್ತು ಅದರಲ್ಲೂ ಕೂಡ ಅಪರಾಧ ಅಪರಾಧ ನಡೀತಾ ಇದೆ.
ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ಎಂಟು ಸಾವಿರ B P L.
A P L, B P L, B P L ಇದೆ, ಎ ಪಿ ಏನು ಈ ಥರ ಮಾಡಿದ್ರೆ ಎಲ್ಲಿಗೆ ಹೋಗ್ಬೇಕು ಜನ ಅಂಬೋದು ಇವತ್ತು ಯಾರಿಗೆ ಪ್ರಶ್ನೆ ಕೇಳಬೇಕು ಅಂಬೋದು ಅರ್ಥ ಆಗ್ತಾ ಇಲ್ಲ. ಇಷ್ಟೆಲ್ಲ ಹಗರಣಗಳು ಈ ಭಾಗದಲ್ಲಿ ನಡೆದಿದ್ದು ನಾನು ಹಿಂದೆ ತಮ್ಮ ಮಾಧ್ಯಮ ಮೂಲಕ ಹೇಳಿದ್ದೀನಿ. ಯಾವ ಥರ ಸ್ಯಾಂಡ್ ಹಗರಣ ನಡೀತು, ಅದಕ್ಕೂ ಒಬ್ಬರಿಗೂ ಕೂಡ ಶಿಕ್ಷೆ ಆಗಿಲ್ಲ. ಇವು ಅಂಥವು ಖಜಾನೆ ಲೂಟಿ ಮಾಡೋಂಥದ್ದು ಇವತ್ತು ಆದರೂ ಕೂಡ ಯಾರಿಗೂ ಒಬ್ಬರಿಗೆ ಶಿಕ್ಷೆ ಆಗಲ್ಲ ಅಂದರೆ ಇದೇನು ಹಿಟ್ಲರ್ ಆಳ್ವಿಕೆ ನಡೀತಾ ಇದೆನಾ ಕಲಬುರಗಿ ಜಿಲ್ಲೆಯಲ್ಲಿ ಅಂತ ಒಂದು ಪ್ರಶ್ನೆ ಕಾಡುತ್ತೆ.
ಇನ್ನು ಕಾಂಟ್ರಾಕ್ಟರ್ಗಳಿಗೆ ದುಡ್ಡು ಕೊಡಲ್ಲ ಅಂತೆಲ್ಲ
ಇವತ್ತು ಕಾಂಟ್ರಾಕ್ಟರ್ಗಳಿಗೆ ಪಾಪ ಅವ್ರ ದುಡ್ಡು ಕೆಲಸ ಮಾಡಿದಂಥ ಅವ್ರ ದುಡ್ಡಿಗೆ ಅವರು ಪೇಮೆಂಟ್ ಹಾಕ್ಸ್ಕೋಬೇಕಾದ್ರೆ ಅದಕ್ಕೂ ಕೂಡ ದುಡ್ಡು
ಕೋರ್ಟಿಗೆ ಹೋಗ್ತಾರೆ ಸಿ ಎಮ್.
ನಲವತ್ತರಿಂದ ಅರವತ್ತು ಪರ್ಸೆಂಟ್ ಏನು ಇವತ್ತು ಹಗರಣ ನಡೀತಾ ಇದೆ ಎಲ್ಲ ಪರ್ಸೆಂಟೇಜ್ ಮುಖಾಂತರ. ಮಾನ್ಯ ಮುಖ್ಯಮಂತ್ರಿಗಳು ಖುದ್ದು ನೀವು ಕೋರ್ಟಿಗೆ ಹೋಗ್ರಿ ಅಂತ ಹೇಳಿದ್ದಾರೆ. ಯಾರಿಗೆ? ಈ ಕಾಂಟ್ರಾಕ್ಟರ್ಗಳ ಅಸೋಸಿಯೇಷನ್ದವರೇ ಇವತ್ತು ಹೇಳಿದ್ದಾರೆ ಯಾವ ಪರಿಸ್ಥಿತಿಗೆ ಇವತ್ತು ಕಾಂಟ್ರಾಕ್ಟರ್ ಇದ್ದಾರೆ ಅಂದರೆ ಮನೆ ಮಠ ಬಿಟ್ಟು ಇವತ್ತು ಹಬ್ಬದ ವಾತಾವರಣದಲ್ಲಿ ಯಾರೂ ಕೂಡ ಅವ್ರ ಮನೆಗಳಲ್ಲಿಲ್ಲ.
ಆಯ್ತು ಆಯ್ತು, ಚಲೋ ಆಯ್ತಲ್ಲ ಹೋರಿ.
ಯಾಕಂದರೆ ಪಾಪ ಅವ್ರ ಬಿಲ್ ಆದ ಕಾರಣಕ್ಕಾಗಿ ಎಲ್ಲ ಇವತ್ತೇನು ಅವರು ಪೇಮೆಂಟ್ ಕೊಡುವಂಥವ್ರು ಜನ ಅವ್ರ ಮನೆ ಹೋಗಿ ಮುಂದೆ ನಿಂತಾಗ ಅವ್ರು ಏನು ಉತ್ತರ ಕೊಡ್ಬೇಕಂತ ಹೇಳಿದ ಕಾರಣಕ್ಕಾಗಿ ಅವ್ರು ಬೇರೆ ಬೇರೆ ಊರಲ್ಲಿ ಅಡ್ರೆಸ್ ಇಲ್ಲಾರ್ದ ಹೋದಂಥ ಅನೇಕ ಕಾಂಟ್ರಾಕ್ಟರ್ಗಳು ನನ್ನ ಮತಕ್ಷೇತ್ರದ ಹಲವಾರು ಜನರಿದ್ದಾರೆ. ಈ ಪರಿಸ್ಥಿತಿ ಬಗ್ಗೆ ಸರ್ಕಾರ ಯಾವಾಗ ಕಣ್ಣ ತೆಗೀತದೋ ಅಂಬೋದು ಗೊತ್ತಾಗ್ತಾ ಇಲ್ಲ. ಎಸ್ ಐ ಟಿ ಮೂಲಕ ಏನು ಪ್ರೂವ್ ಮಾಡ್ಬೇಕಂತಾರ ಗೊತ್ತಾಗಲ್ಲ. ಇಲ್ಲಿನೂ ಕೂಡ ಇವತ್ತು ರಾಜಕೀಯ ಮಾಡ್ತಾರೆ, ಇಂಥ ಒಂದು ಸಂದರ್ಭದಲ್ಲಿ ಕೂಡ ರಾಜಕೀಯ ಮಾಡ್ತಾರೆ ಅಂದರೆ ಆಗಲಿ ತನಿಖೆ, ಯಾರು ತಪ್ಪು ಮಾಡ್ಯಾರ ಮಾಡಲಿ. ಇವತ್ತು ನಾನು ತಮ್ಮ ಮಾಧ್ಯಮ ಮುಖಾಂತರ ಹೇಳಲು ಬಯಸ್ತಾ ಇದ್ರೆ ಮೊನ್ನೆ ನಾವು ಲಾಸ್ಟ್ ಟೈಮ್ನು ಕೂಡ ಹೇಳಿದ್ದೆ. ಇವತ್ತು ನಾವು ಏರ್ಪೋರ್ಟ್ಗಳಲ್ಲಿ ನೋಡ್ತಾ ಇದ್ದೀವಿ, ಡಿ ಜಿ ಯಾತ್ರಾ ಡಿ ಜಿ ಯಾತ್ರಾ ಆ್ಯಪ್ ಮುಖಾಂತರ ಇವತ್ತು ನಾವು ಏರ್ಪೋರ್ಟಿಗೆ ಎಂಟ್ರೆನ್ಸ್ ಹೋದ್ವಿ ಅಂತಂದರೆ ನಮ್ಮ ಕಣ್ಣ ಮೇಲೆ ಗೇಟ್ಗಳು ಓಪನ್ ಆಗ್ತಾವೆ. ನಾವು ಟಿಕೆಟ್ ತೊಗೊಳೋದು ತೋರಿಸೋದು ಅವಶ್ಯಕತೆ ಇಲ್ಲ, ಏನಿಲ್ಲ. ಡಿ ಜಿ ಯಾತ್ರಾ ಆ್ಯಪ್ ಮುಖಾಂತರ ನೀವು ಏರ್ಪೋರ್ಟಲ್ಲಿ ಎಂಟ್ರೆನ್ಸ್ ಕೊಡ್ತೀರಿ, ಯಾಕೆ ಅದೇ ಮಾದರಿ ಅಂತ ಇವತ್ತು ಮತದಾನ ಕೂಡ ಆಗಬಾರ್ದು.
ಎಲ್ಲ ಒಂದು ಮತದಾನ ಸೆಂಟರ್ಗಳಲ್ಲಿ ಕ್ಯಾಮ್ರಾಗಳು ಇನ್ಸ್ಟಾಲೇಷನ್ ಮಾಡ್ತೀವಿ, ಕ್ಯಾಮ್ರಾ ಪ್ರೂಫ್ ಇರ್ತದೆ. ಅದೇ ಥರ ಕಣ್ಣಿನ ಸ್ಕ್ಯಾನ್ ಆದಮೇಲೆ ಅಲ್ಲಿ ಒಂದು ಮತನೂ ಕೂಡ ಯಾರ್ದು ಕೂಡ ಹಾಳಾಗಕ್ಕೆ ಸಾಧ್ಯ ಇಲ್ಲ. ಅಥವಾ ಡಬಲ್ ವೋಟಿಂಗ್ ಮಾಡಿದ್ದಾರೆ, ಇಂಥವೆಲ್ಲ ಆರೋಪಗಳಿಗೆ ಒಂದು ಕಡಿವಾಣ ಹಾಕ್ಬೋದು.
ಸರ್ಕಾರ ಮಾತಾಡ್ತಾರೆ.
ಅದಕ್ಕೆ ದಯಮಾಡಿ ಇದ್ರ ಬಗ್ಗೆ ನೀವು ಸರ್ಕಾರದವರು ಜನರ ಒಂದು ಮನ ಸೆಳೆಂಥ ಕೆಲಸ ಮಾಡಬಾರ್ದು. ಮಾನ್ಯ ರಾಹುಲ್ ಗಾಂಧಿಯವರಿಗೆ ಬೇರೆ ವಿಷಯಗಳ ಬಗ್ಗೆ ಮಾತಾಡೋಕ್ಕೆ ಅರಿವು ಇದನ್ನೆಲ್ಲೋ ಗೊತ್ತಿಲ್ಲ. ಅದಕ್ಕೆ ನಾನು ವಿಶೇಷವಾಗಿ ನಾನು ಕೂಡ ಇವತ್ತು ತಮ್ಮ ಮಾಧ್ಯಮ ಮೂಲಕ ಆರೋಪ ಮಾಡೋಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಾರ್ತ್ ಮತಕ್ಷೇತ್ರದಲ್ಲಿ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ತೊಂಬತ್ತೆರಡು ಪರ್ಸೆಂಟೇಜ್ ಮೇಲ್ಪಟ್ಟು ಇವತ್ತೇನು ಮತದಾನ ಆಗಿದೆ. ಇದ್ರ ಬಗ್ಗೆ ಯಾಕೆ ಎಸ್ ಐ ಟಿದವರಿಗೆ?
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.